ಚೈತ್ರಾ ರಂಪಾಟಕ್ಕೆ ಮನೆ ಮಂದಿ ಕಿಡಿ. Bigg Boss Kannada ಹನ್ನೊಂದರ ಅಸಲಿ ಆಟ ಈಗ ಶುರುವಾಗಿದೆ. ಆಟದ ಮೊದಲ ದಿನವೇ ಮನೆ ಧಗಧಗ ಎಂದು ಹೊತ್ತಿ ಉರಿದುಕೊಂಡಿದೆ. ಚೈತ್ರ ಮಾಡಿರೋ ರಂಪಾಟಕ್ಕೆ ಮನೆ ಮಂದಿ ಪರಿತಪಿಸುವಂತೆ ಆಗಿದೆ. ಚೈತ್ರ ಹಾರಾಟ ಹೋರಾಟ ಎರಡೂ ತುಸು ಹೆಚ್ಚೇ ಆಗಿದೆ. ದೊಡ್ಡ ಮನೆಯಲ್ಲಿ ಮೊದಲ ದಿನ ಮನೆ ಮಂದಿ ಏನು ಮಾಡಬೇಕು ಎಂಬುದಕ್ಕೆ ಟಾಸ್ಕ್ ನೀಡಿದ್ದಾರೆ ಬಿಗ್ ಬಾಸ್. ನರಕದ ನಿವಾಸಿಗಳು ಸ್ವರ್ಗದ ನಿವಾಸಿಗಳು ಹೇಳಿದ ಕೆಲಸವನ್ನ ಮಾಡಬೇಕು, ಅವರ ಅಣತಿಯನ್ನ ಪಾಲನೆ ಮಾಡಬೇಕು ಅಂತ ರೂಲ್ಸ್ ನಲ್ಲಿದೆ. ಮೊದಲಿಗೆ ಕೆಲಸ ಮಾಡಲು ಗೋಲ್ಡ್ ಸುರೇಶ್ ಮತ್ತು ಚೈತ್ರರನ್ನ ಸ್ವರ್ಗದ ಮನೆ ಮಂದಿ ಆಯ್ಕೆ ಮಾಡಿದ್ದಾರೆ. ಆದರೆ ಚೈತ್ರ ಸರಿಯಾಗಿ ಕೆಲಸ ಮಾಡದೆ ರೂಲ್ಸ್ ಬ್ರೇಕ್ ಮಾಡಿದ್ದಾರೆ. ಪೇರಳೆ ಹಣ್ಣನ್ನು ತೊಳೆದುಕೊಂಡು ಬಾ ಎಂದರೆ ಅದನ್ನು ಕಚ್ಚಿ ನರಕದ ನಿವಾಸಕ್ಕೆ ಎಸೆದಿದ್ದಾರೆ. ಅತ ಬಿಗ್ ಬಾಸ್ ಮಾಡಿದ ರೂಲ್ಸ್ ಅನ್ನ ಚೈತ್ರ ಬ್ರೇಕ್ ಮಾಡಿದ್ರೆ ಇತ ಆಕೆ ಎಸೆದ ಹಣ್ಣನ್ನ ಮಾನಸ ಮೋಕ್ಷಿತಪ್ಪ ಎತ್ತಿಕೊಂಡು ತಿಂದಿದ್ದಾರೆ. ಇತ ಗೋಲ್ಡ್ ಸುರೇಶ್ ಎಲ್ಲಾ ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡಿ ಮುಗಿಸಿದ್ರೆ ಇನ್ನೊಂದು ಕಡೆ ಸಮಯ ವ್ಯರ್ಥ ಮಾಡುತ್ತಾ ಮನೆ ಕೆಲಸ ಮಾಡುತ್ತಿದ್ದ ಚೈತ್ರಾರ ನಡೆಯನ್ನು ಯಮುನಾ ಪ್ರಶ್ನೆ ಮಾಡಿದ್ದಕ್ಕೆ ಮತ್ತೆ ಇಬ್ಬರ ನಡುವೆ ವಾಕ್ ಸಮರ ನಡೆದಿದೆ. ರೂಲ್ಸ್ ಪಾಠ ಮಾಡೋಕೆ ಬಂದ ಯಮುನಾರಿಗೆ ಚೈತ್ರ ಸರಿಯಾಗಿ ತಿರುಗೇಟು ಕೊಟ್ಟಿದ್ದಾರೆ. ನಾನು ತಪ್ಪು ಮಾಡಿದ್ರೆ ಬಿಗ್ ಬಾಸ್ ಶಿಕ್ಷೆ ಕೊಡ್ತಾರೆ, ನೀವೇನು ಹೇಳ್ಬೇಡಿ ಎಂದು ಚೈತ್ರ ಎಚ್ಚರಿಕೆ ಕೊಟ್ಟಿದ್ದಾರೆ. Digital desk, public music.